ಜೋಯಿಡಾ ತಾಲೂಕಿನ ಹಾಗೂ ಉತ್ತರ ಕರ್ನಾಟಕ ಭಾಗದ ಜನರ ಹೆಮ್ಮೆಯ ಜಾತ್ರೆ ಶ್ರೀ ಕ್ಷೇತ್ರ ಉಳವಿ ಚೆನ್ನಬಸವಣ್ಣ ಜಾತ್ರೆ ಫೆಬ್ರವರಿ 16ರಿಂದ ಪ್ರಾರಂಭವಾಗಲಿದ್ದು, ಆ ಸಂಬಂಧ ಪೂರ್ವಭಾವಿ ಸಭೆ ನಡೆಯಿತು. ಕಾರವಾರ ಸಹಾಯ ಆಯುಕ್ತರಾದ ಕನಿಷ್ಕ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಉಳವಿ ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ನಾನು ಮೂಲತಃ ಜಾರ್ಖಂಡ್ ಮೂಲದವನಾಗಿದ್ದು, ಸದ್ಯ ಕಾರವಾರಕ್ಕೆ ಎಸಿಯಾಗಿ ಬಂದಿದ್ದೇನೆ. ಬಂದ ಕೂಡಲೇ ಉಳವಿಯಂತಹ ಪುಣ್ಯ ಸ್ಥಳಕ್ಕೆ ಭೇಟಿ ನೀಡಿದ್ದು ನನ್ನ ಭಾಗ್ಯ. ಎಲ್ಲರೂ ಸೇರಿ ಚಂದವಾಗಿ ಜಾತ್ರೆ ನಡೆಸೋಣ. ಇದು ನಮ್ಮೆಲ್ಲರ ಜಾತ್ರೆ. ಏನೇ ಸಮಸ್ಯೆಯಾದರೂ ನಮಗೆ ತಿಳಿಸಿ ಎಂದರು. ಸಭೆಯ ಆರಂಭದಲ್ಲಿ ಉತ್ತರ ಕರ್ನಾಟಕ ಭಾಗದ ರೈತರಾಜು ಕೊಡಸಮ್ಮನ್ನವರ ಗುಂದ ಉಳವಿ ಪೋಟೋಲಿ ರಸ್ತೆ ಪ್ಯಾಚ್ವರ್ಕ್ ಸಂಪೂರ್ಣ ಕಳಪೆಯಾಗಿದೆ. ರಸ್ತೆಯಲ್ಲಿ ವಾಹನಗಳು ಓಡಾಡಲು ಸಮಸ್ಯೆ ಉಂಟಾಗುತ್ತದೆ. ಬಹಳ ವರ್ಷಗಳಿಂದ ರಸ್ತೆ ಹಾಳಾಗಿಯೇ ಇದೆ. ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಂಡು ರಸ್ತೆ ಸರಿಪಡಿಸಬೇಕು. ರಾಜಕಾರಣಿಗಳು ಮತ್ತು ಮಂತ್ರಿಗಳು ಬರುವಾಗ ಹೇಗೆ ಒಂದು ದಿನದಲ್ಲಿ ರಸ್ತೆ ಮಾಡುತ್ತಾರೋ ಹಾಗೆ ಈಗಲೂ ರಸ್ತೆ ಮಾಡಿ ಜಾತ್ರೆಗೆ ಅನುಕೂಲ ಮಾಡಿ ಎಂದು ಆಗ್ರಹಿಸಿದರು. ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ವೋಕಾಶಿ ಮಾತನಾಡಿ, ಜಾತ್ರೆಗೆ ಬಂದ ಜನರು ಪ್ರವಾಸಿ ತಾಣವಾದ ತೂಗು ಸೇತುವೆ ಮೇಲೆ 100ಕ್ಕಿಂತ ಹೆಚ್ಚಿನ ಜನರು ಒಮ್ಮೆಲೆ ಹೋಗುವುದರಿಂದ ಸೇತುವೆ ಹಾಳಾಗುವ ಸಾಧ್ಯತೆ ಇದೆ. ಅಲ್ಲದೆ ಅನಾಹುತ ಸಂಭವಿಸಬಹುದು. ತೂಗು ಸೇತುವೆ ಸುರಕ್ಷತೆ ದೃಷ್ಟಿಯಿಂದ ಈ ಬಗ್ಗೆ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಅಲ್ಲಿ ಬಂದೋಬಸ್ತ್ ಮಾಡಬೇಕು. ಜಾತ್ರೆಗೆ ಬಂದ ಜನರಿಗೂ ಕುಡಿಯುವ ನೀರಿನ ವ್ಯವಸ್ಥೆ ನಮ್ಮ ಪಂಚಾಯತ್ ವತಿಯಿಂದ ಮಾಡುತ್ತೇವೆ ಎಂದರು. ದಾಂಡೇಲಿ ಡಿವೈಎಸ್ಪಿ ಶಿವಾನಂದ ಕಟಗಿ ಮಾತನಾಡಿ, ಜಾತ್ರೆಗೆ ಬರುವ ಭಕ್ತರು ದಯವಿಟ್ಟು ಸರಾಯಿ ಕುಡಿದು ವಾಹನ ಚಲಾಯಿಸಬೇಡಿ. ವಾಹನಗಳಲ್ಲಿ ಸರಾಯಿ ತಂದಲ್ಲಿ ಅಂತವರ ವಾಹನ ಸೀಸ್ ಮಾಡಲಾಗುತ್ತದೆ. ಜಾತ್ರೆಯಲ್ಲಿ ಜನರು ಜಗಳ, ತಂಟೆ, ತಕರಾರು ಮಾಡದೆ ಉತ್ತಮವಾಗಿ ಜಾತ್ರೆ ನಡೆಸೋಣ ಎಂದರು. ಇನ್ನುಳಿದಂತೆ ಜಾತ್ರೆಗೆ ಬರುವ ಎತ್ತುಗಳಿಗೆ ನೀರು ಮತ್ತು ಔಷಧಗಳು, ಕರೋನಾ ಗುಣಲಕ್ಷಣಗಳು ಇದ್ದರೆ ಅಂತವರು ಜಾತ್ರೆಗೆ ಬರದಂತೆ ಸೂಚಿಸಲಾಯಿತು. ಜಾತ್ರೆಯಲ್ಲಿ ಪ್ಲಾಸ್ಟಿಕ್ ಉಪಯೋಗ ಮಾಡದಂತೆ, ಸ್ವಚ್ಛತೆ ಕಾಪಾಡುವಂತೆ, ಜಾತ್ರೆಗೆ ಬಂದ ವಾಹನಗಳಿಗೆ ಜಾಗ ಮಾಡಿಕೊಡುವಂತೆ, ದಾರಿಯುದ್ದಕ್ಕೂ ಭಕ್ತರಿಗೆ ನೀರಿನ ವ್ಯವಸ್ಥೆ ಮಾಡುವಂತೆ, ಬಂದ ಭಕ್ತರಿಗೆ ವಿದ್ಯುತ್ ವ್ಯವಸ್ಥೆ, ಕ್ರೇನ್ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಹಾಗೂ ಹೆಚ್ಚಿನ ಬಸ್ ಬಿಡುವಂತೆ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಉಳವಿ ಟ್ರಸ್ಟ್ ಕಮಿಟಿ ಉಪಾಧ್ಯಕ್ಷ ಸಂಜಯ ಕಿತ್ತೂರ, ಜೋಯಿಡಾ ತಹಶೀಲ್ದಾರರ ಮಂಜುನಾಥ ಮುನ್ನೊಳ್ಳಿ, ಜೋಯಿಡಾ ಸಿಪಿಐ ನಿತ್ಯಾನಂದ ಪಂಡಿತ್, ಉಳವಿ ಟ್ರಸ್ಟ್ ಕಮಿಟಿ ಸದಸ್ಯರು ಇದ್ದರು. Canara Plus News, Joida.